ಗದಗ ಜಿಮ್ಸ್ ಆಸ್ಪತ್ರೆಯಲ್ಲಿ ಚೇರ್ ವಾರ್ ಶುರುವಾಗಿದೆ. ಕುರ್ಚಿಗಳಿಲ್ಲದೆ ನಿಂತುಕೊಂಡೇ ಕೆಲಸವನ್ನ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ನೋಂದಣಿ ವಿಭಾಗದಲ್ಲಿ ಚೇರ್ ಇಲ್ಲದೆ ಸಿಬ್ಬಂದಿ ಪರದಾಟವನ್ನ ಮಾಡ್ತಾ ಇದ್ದಾರೆ. ಕುರ್ಚಿ ವಿಚಾರವಾಗಿ ಇಬ್ಬರು ಅಧಿಕಾರಿಗಳು ಪರೋಕ್ಷ ಕಿತ್ತಾಟವನ್ನು ಕೂಡ ನಡೆಸಿದ್ದಾರೆ. ಬಿಮ್ಸ್ ಅಧೀಕ್ಷಕಿ ನಿರ್ದೇಶಕರ ನಡುವೆ ಕಿತ್ತಾಟ ಬಯಲಾಗಿದೆ. ನನ್ನ ಕಚೇರಿ ಚೇರ್ ಅಂತ ಅಧೀಕ್ಷಕಿ ಹೇಳಿದ್ರೆ ಡಾಕ್ಟರ್ ರೇಖಾ ಸೋನವಾಣೆ ಆಸ್ಪತ್ರೆಯ ಜವಾಬ್ದಾರಿ ಅಧೀಕ್ಷರದ್ದು, ಅವರೇ ವ್ಯವಸ್ಥೆಯನ್ನ ಮಾಡ್ತಾರೆ. ಜಿಮ್ಸ್ ನಿರ್ದೇಶಕ ಬಸವರಾಜ್ ಬೊಮ್ಮನಹಳ್ಳಿ ವಾದ ಮಾಡಿದ್ರು. ಅಧಿಕಾರಿಗಳ ಕಿತ್ತಾಟದಲ್ಲಿ ರೋಗಿಗಳು ಸಿಬ್ಬಂದಿಗಳು ಪರದಾಟವನ್ನ ನಡೆಸಿದ್ದಾರೆ. ನೋಂದಣಿ ವಿಭಾಗದಲ್ಲಿ ನಿಂತ್ಕೊಂಡೇ ರಿಜಿಸ್ಟ್ರೇಷನ್ ಮಾಡುವಂತ ಪರಿಸ್ಥಿತಿ ಇದೆ. ಕುರ್ಚಿ ಸಮಸ್ಯೆಯಿಂದ ನಿಧಾನಗತಿಯ ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಆಸ್ಪತ್ರೆಯ ಆಡಳಿತದ ವಿರುದ್ಧ ಸಾರ್ವಜನಿಕರು ಹಿಡಿಶಾಪವನ್ನು ಹಾಕ್ತಾ ಇದ್ದಾರೆ.
ಮುಂಚೆಯಿಂದಲೂ ಚೇರ್ ಇದ್ದಿಲ್ಲ ಅಲ್ಲಿ, ನಾವೆಲ್ಲ ಕೊಟ್ಟಿದ್ದು ಚೇರ್ ಅವರಿಗೆ. ಅದು MS ಮೇಡಮನ ತಮ್ಮಿ ಬೇಕಂತ ತಗೊಂಡು ಹೋಗಿದ್ದಾರಂತ. ಅದು ನನಗೆ ಇವತ್ತು ಬೆಳಗ್ಗೆ ಗೊತ್ತಾಯ್ತು. ಆಲ್ರೆಡಿ ನಾನು ಆಂಬುಲೆನ್ಸ್ ತರಿಸಿ ಚೇರ್ ಕಳಿಸಿದ್ದೆ ಅಲ್ಲಿಗೆ. ಇಲ್ಲ, ನಾವು ಬರೀ ಎಲ್ಲ MS ಬರಲ್ಲ, ಏನೋ ಅವರು ಇಲ್ಲಿದ್ದ ಏನೇ ತೊಂದರೆ ಆದರೂ ನಮ್ಮ ಗಮನಕ್ಕೆ ತಂದು ನಾವು ಆಲ್ಟರ್ನೇಟ್ ಅರೇಂಜ್ಮೆಂಟ್ ಮಾಡ್ತೀವಿ. ಚೇರಿಗೆ ಅದು ನಿಂತ್ಕೊಂಡು ಕೆಲಸ ಮಾಡೋಕೆ ನನ್ನ ಗಮನಕ್ಕೆ ತರಬೇಕು ಅವರು. ಈಗ ನಾವು ತಗೊಂಡೋಗ್ತೀವಿ ಚೇರು, ನಿಮಗೆ ಇಮರ್ಜೆನ್ಸಿ ಐತೆ ಅಂತಂದು ನಮ್ಮ ಗಮನಕ್ಕೆ ತಂದರೆ ಇಮಿಡಿಯೇಟಾಗಿ ಏನೋ.
2 ವರ್ಷಗಳಿಂದನೂ ನಾನಿಲ್ಲಿ ಆಸ್ಪತ್ರೆಯಲ್ಲಿ ಸಣ್ಣ ಪುಟ್ಟ ಏನೇನು ಬೇಕಾಗುತ್ತಲ್ಲ ಸಂಪನ್ಮೂಲಗಳು, ಈಗ ಚೇರ್ ಆಯಿತು ಅಥವಾ ಇಂಥ ಸಣ್ಣ ಸಣ್ಣ ಸಂಪನ್ಮೂಲಗಳನ್ನು ಪ್ರತಿ ಸಾರಿನೂ ನಾನು ಡೈರೆಕ್ಟರ್ ಅವರಿಗೆ ಗಮನಕ್ಕೆ ತಂದಿದ್ದೀನಿ, ಪತ್ರನೂ ಬರಿತೀನಿ, ಮೀಟಿಂಗ್ಗಳಲ್ಲೂ ಹೇಳ್ತೀನಿ. ಬಟ್ ಅವರು ಸರಿಯಾದ ನಂಗೆ ಸ್ಪಂದನೆ ಕೊಡ್ತಾ ಇಲ್ಲ. ಸೊ ಅದಷ್ಟೇ ಅಲ್ಲದೆ ರಿಜಿಸ್ಟ್ರೇಷನ್ ಕೌಂಟ್ರಲ್ಲಿ ಹುಡುಗರು ಪ್ರತಿ ಸಾರಿ ನಂಗೆ ಏನು ಕಂಪ್ಲೇಂಟ್ ಮಾಡ್ತಾರಂದರೆ, ಮೇಡಮ್ ನಮಗೆ ಸರಿಯಾದ ಕೂತ್ಕೊಳ್ಳೋ ಚೇರ್ ವ್ಯವಸ್ಥೆಗಳಿಲ್ಲ, ಆಮೇಲೆ ಅದು ಹೈಟ್ ಹೆಚ್ಚಿಗೆ ಮೇಲಿರೋದ್ರಿಂದ ನಮಗೆ ಸರಿಯಾಗಿ ಪಬ್ಲಿಕ್ ಜೊತೆ ಇದು ಮಾಡೋಕ್ಕೆ ಎಲ್ಲ ಆಗ್ತಾ ಇಲ್ಲ. ದುಡ್ಡು ತಗೊಂಡು ಅವ್ರಿಗೇನು ಅವ್ರ ತೊಂದರೆ ಏನಿದೆ ಅದನ್ನು ಕೇಳೋದು, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು. ಆ ಕಂಪ್ಯೂಟರ್ ನಮ್ಮ ಕೆಳಮಟ್ಟದಲ್ಲಿದೆ, ಇದು ಕೆಳಗಿಟ್ಟಿದ್ದೀವಿ. ಸೊ ನಮಗೆ ಹೈಟ್ ಇರೋ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.